ಮನಸ್ಸಿಗೆ ಹೇಳು, ದೇವರನ್ನ ಕೊಂಡಾಡು ಅಂತ. ಯಾರ ಹತ್ರ ಹೇಳ್ಬೇಡ ನೀನು, ದೇವರನ್ನ ಸ್ತುತಿಸು. ಅವ್ರು ಏನೇನ್ ಮಾಡಿದ್ದಾರೆ, ನೀನ್ ಮಲ್ಕೊಂಡಿದ್ದಾಗ ನಿನ್ನನ್ನು ಕಾಪಾಡಿದ್ದಾರೆ, ಅವ್ರು ನಿನ್ನ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ನಿನ್ನನ್ನು ಕಾಪಾಡಿದ್ದಾರೆ. ಎಲ್ಲ ಈಗ ನಾವು ಮೊನ್ನೆ ಒಂದು ಕಾರ್ ಬಗ್ಗೆ ಕೇಳಿದ್ವಿ, ಅಲ್ಲಿ ನೋಡಿದ್ರೆ ಎಲ್ಲ ಅವರು ಸೇಫ್ಟಿ, ಅದಕ್ಕೆ ಒಳಗಡೆ ಏನಾದರೂ ಆಕ್ಸಿಡೆಂಟ್ ಆದರೆ ಸೇಫ್ಟಿಗೆ ಬೇಕಾದಂಥ ಎಲ್ಲ ಬ್ಯಾಗ್ಸ್ ಎಲ್ಲ ಹೇಳ್ತಿದ್ರು. ಇಷ್ಟು ಸೇಫ್ಟಿ ನಿಮ್ಮ ಬ್ಯಾಗ್ಗಳು ಕೊಡ್ತೀವಿ, ನಿಮ್ಗೆ ಇಷ್ಟು ನಾವು ಎಲ್ಲ ನಿಮಗೆ ಅನುಕೂಲತೆ ಮಾಡಿಕೊಡ್ತೀವಿ. ಆದರೆ ಕಾರ್ನಲ್ಲಿದ್ದಾಗ ಮಾತ್ರ ನೀನು ಸೇಫ್ಟಿ ಕೊಡ್ತೀಯ, ಆದರೆ ಹೊರಗಡೆ ನೀನು ಸೈಕಲಲ್ಲಿ ಹೋಗ್ಬೇಕಾದ್ರೆ ನೀನು ಸೇಫ್ಟಿ ಕೊಡ್ತೀಯಾ?
ಕಾರಲ್ಲಿ. ಕ್ಯಾಂಕು.
ಸ್ಕೂಟ್ರಲ್ಲಿ ಹೋಗ್ಬೇಕಾದ್ರೆ ಸೇಫ್ಟಿ ಕೊಡ್ತಾರಾ? ಕೊಡ್ತಾರಾ? ನಾವು ಮಲ್ಕೊಂಡಿರ್ತೀವಿ, ನಮಗೆ ಸೇಫ್ಟಿ ಕೊಡ್ತಾರಾ?
ಕೊಡಲ್ಲ. ಇಲ್ಲ.
ನಮಗೆ ಯಾವುದೋ ಒಂದು ಹೋಗ್ತಾ ಇರುತ್ತೆ, ನಮಗೆ ಯಾವುದೋ ಒಂದು ಸ್ನೇಕ್ ನಾಗರಾವ್ ಬರುತ್ತೆ, ಅದನ್ನು ತಪ್ಪಿಸ್ತಾರ? ನಾವು ಹಿಂಗೆ ಹೋಗ್ತಾ ಇರ್ತೀವಿ, ಅವನೋ ಬರ್ತಾನೆ ಹೊಡಿತಾನೆ, ಅದಕ್ಕೆ ಏನೂ ಇಲ್ಲ. ಆದರೆ ದೇವ್ರು ಹೇಳ್ತಾನೆ, ನಿನ್ನ ಪ್ರಾಣ ಉಳಿಸಿದನಲ್ಲ, ನೀನು ಮಲ್ಕೊಂಡಾಗ ಕಾರಲ್ಲಿ ಇದ್ದಾಗಲೇ ಅಲ್ಲ, ಟ್ರೈನಲ್ಲಿ ಇದ್ದಾಗಲೂ ನಿನಗೆ ಸೇಫ್ಟಿ, ಎಲ್ಲ ಟೈಮ್ನಲ್ಲೂ ನಿನಗೆ ಸೇಫ್ಟಿ.
ಹ್ಞೂ.
ದೇವರನ್ನು ನಾವು ಸ್ತುತಿಸ್ಬೇಕು. ನಾವು ಇವತ್ತು ಬೆಳಗ್ಗೆ ಎದ್ದಿದ್ದೀವಿ ಅಂದರೆ ದೇವರನ್ನು ಸ್ತುತಿಸ್ಬೇಕು. ನಾವು ರಾತ್ರಿ ಮಲಗೋಕ್ಕಿಂತ ಮುಂಚೆ ದೇವರೇ ನಿನ್ನನ್ನು ಸ್ತುತಿಸಿ. ಆತನ ಮಾಡಿದಂಥ ಉಪಕಾರಗಳಲ್ಲಿ ಒಂದನ್ನು ನಾವು ಮರೆಯಬಾರದು. ಈ ರೀತಿಯಾಗಿ ಸತ್ಯವೇದದಲ್ಲಿ ಒಬ್ಬ ದಾವೀದನೆಂಬ ಭಕ್ತನು ಹೇಳ್ತಾ ಇದ್ದಾನೆ, ನಮ್ಮ ಜೀವಿತದಲ್ಲಿ ಆತನ ಉಪಕಾರಗಳನ್ನು ನಾವು ಸ್ಮರಿಸಬೇಕು. ಎಷ್ಟೊಂದು ಮೇಲ್ಗಳು ಮಾಡಿದ್ದಾನೆ, ಎಲ್ಲವುಗಳಿಂದ ದೇವರು ನಮ್ಮನ್ನು ತಪ್ಪಿಸ.